ನಮಸ್ತೆ ಎಲ್ಲರಿಗೂ ವೀಕ್ಷಕರಿವತ್ತು ಜಾತಕದಲ್ಲಿ ಗುರುಗ್ರಹ ನಮಗೆ ಸಪೋರ್ಟ್ ಇದೆಯಾ ಇಲ್ವಾ, ಆ ಗ್ರಹ ಚೆನ್ನಾಗಿದ್ದರೆ ಆ ಒಳ್ಳೆಯದಾಗ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ, ಕೆಟ್ಟ ಸ್ಥಾನದಲ್ಲಿದ್ದರೆ ಸ್ವಲ್ಪ ಡೌನ್ ಫಲ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಒಳ್ಳೆಯದಾಗತ್ತೆ ಅನ್ನೋ ಬದಲು ಗುರುಗ್ರಹ ನಮಗೆ ಸ್ಟ್ರೆಂತ್ ಇದೆಯಾ ಅಷ್ಟೇ ಇಂಪಾರ್ಟೆಂಟ್. ಗುರು ಯಾವ ಯಾವ ವಿಚಾರಕ್ಕೆ ಕಾರಕ, ಆ ವಿಚಾರಕ್ಕೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಹೊರತು ಒಳ್ಳೆಯ ಫಲ ಕೆಟ್ಟ ಫಲ ದಶಾಭುಕ್ತಿಗೆ ಹೋಗುತ್ತೆ. ಬಟ್ ಗುರುವಿನಿಂದ ನಿಮಗೇನು ಸಿಗುತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು ನನಗೆ ಗುರುಗ್ರಹ ಲಗ್ನದಿಂದ ಯಾವ್ಯಾವ ಮನೇಲಿ ಕೂತಿದೆ ಅಂತ. ಡಿಗ್ರಿ ವೈಸ್ ಏನು ನೋಡ್ಕೊಳಕ್ಕೆ ಹೋಗ್ಬೇಡಿ, ಪರಾಶರ ಸಿಸ್ಟಮ್ ಪ್ರಕಾರ ನಿಮ್ಮ ಕುಂಡಲಿಯಲ್ಲಿ ಲಗ್ನದಲ್ಲಿದ್ದರೆ ಫಸ್ಟು ಒಂದನೇ ಮನೇಲಿ ಕೂತ್ಕೋಬೇಕು, ತುಂಬ ಒಳ್ಳೆಯದು. ನೆಕ್ಸ್ಟು ನಾಲ್ಕನೇ ಮನೆ, ನೆಕ್ಸ್ಟು ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ. ಈ ಸ್ಥಾನಗಳಲ್ಲಿ ಯಾರ್ಯಾರಿಗೆ ಕೂತಿರುತ್ತೋ ನಿಮಗೆಲ್ಲ ಗುರುಗ್ರಹ ಪವರ್ಫುಲ್ಲು. ಇನ್ನು ಯಾರ್ಯಾರಿಗೆ ಎರಡನೇ ಮನೆ ಮೂರನೇ ಮನೇಲಿ ಕೂತಿರುತ್ತೋ ಮೀಡಿಯಮ್, ಯಾರಿಗೆ ಆರನೇ ಮನೆ ಎಂಟನೇ ಮನೆ 12ನೇ ಮನೇಲಿ ಕೂತಿರುತ್ತೋ ಸ್ವಲ್ಪ ಲೋ, ಬ್ಯಾಡಲ್ಲ ಲೋ. ಯಾರಿಗೆ 1 4 5 7 9 10 11 ಕೂತಿರುತ್ತೆ ಜೀವನದಲ್ಲಿ ಒಳ್ಳೊಳ್ಳೆ ಜ್ಞಾನ ಸಿಗುತ್ತೆ, ಗೈಡೆನ್ಸ್ ಚೆನ್ನಾಗಿ ಸಿಗುತ್ತೆ, ಹೆಂಗೆ ಜೀವನ ಮಾಡಬೇಕು, ಸೊ ಹೆಂಗೆ ಒಳ್ಳೇದು ಮಾಡ್ಕೋಬೇಕು, ಸೊ ಜ್ಞಾನ ಸಂಪಾದನೆ ಹೆಂಗೆ ಮಾಡಬೇಕು. ಇಲ್ಲಿ ಗುರುಗ್ರಹ ಕೂತ್ಕೊಂಡ್ಬಿಟ್ರೆ ಭಗವಂತನೇ ನಿಮಗೆ ಒಳ್ಳೆ ಜ್ಞಾನವನ್ನು ನಿಮ್ಮ ಹತ್ರಕ್ಕೆ ಕಳಿಸ್ತಾನೆ. ಜ್ಞಾನ ಅಂದರೆ ಅದು ಲೌಕಿಕ ಜ್ಞಾನ ಆಗಿರ್ಬೋದು, ಆಧ್ಯಾತ್ಮಿಕ ಜ್ಞಾನ ಆಗಿರ್ಬೋದು, ಯಾವುದಾದ್ರೂ ಸರಿ ನಿಮ್ಮ ಕರ್ಮಕ್ಕೆ ತಕ್ಕಂತೆ ನೋಡಿ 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 ಭಗವಂತ ಕೊಡ್ತಕ್ಕಂಥದ್ದು. ಕೆಲವರಿಗೆ ಆಧ್ಯಾತ್ಮಿಕ ಭಕ್ತಿ ಸ್ಟ್ರಾಂಗ್ ಆಗಿರುತ್ತೆ, ಅಲ್ಲಿ ಜ್ಞಾನ ಸ್ಟ್ರಾಂಗ್ ಆಗಿರುತ್ತೆ, ಅದು ದೇವರಿಷ್ಟ, ಇವ್ರಿಗೆ ಕೊಡಬೇಕು ಅಂತ ನಿರ್ಣಯ. ಕೆಲವರಿಗೆ ಲೌಕಿಕ ಜ್ಞಾನ, ಇಂಜಿನಿಯರಿಂಗು, ಡಾಕ್ಟರು, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನಿದೆ ಅದರಲ್ಲಿ ಜ್ಞಾನ ಹೆಚ್ಚಾಗಿರುತ್ತೆ, ಅದು ಅವರ ಅದೃಷ್ಟ. ಇಲ್ಲ ಎರಡೂ ಇದೆ ಒಬ್ಬ ವ್ಯಕ್ತಿಯಲ್ಲಿ, ಎಕ್ಸ್ಟ್ರೀಮ್ ಪುಣ್ಯ ಅಂತ ಕರಿತೀವಿ. ತುಂಬ ಪುಣ್ಯ ಇದ್ದವ್ರಿಗೆ ಈ 1 4 7 9 10 11 ಇದ್ದರೆ ತುಂಬ ಜ್ಞಾನ ಬರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಯಾವ ವ್ಯಕ್ತಿಗೆ ಜ್ಞಾನ ಇರುತ್ತೋ ಆ ವ್ಯಕ್ತಿಗೆ ಜೀವನದಲ್ಲಿ ಲಾಸ್ ಕಡಿಮೆ, ಅರ್ಥ ಮಾಡ್ಕೊಳ್ಳಿ, ಲಾಸ್ ಕಡಿಮೆ. ಕಷ್ಟ ಬರುತ್ತೆ, ಕಷ್ಟ ಬಂದಾಗಲೂ ಕೂಡ ಆ ಜ್ಞಾನದಿಂದ, ಬುದ್ಧಿವಂತಿಕೆಯಿಂದ ಹೆಂಗೆ ಬಾಳಬೇಕು ಅಂತ ಬದಲಾಯಿಸ್ತಕ್ಕಂಥದ್ದೇ ಜೀವನವನ್ನು ಈ ಗುರು ಈ ಒಂದು 1479 ಕೇಂದ್ರ ತ್ರಿಕೋನ ಅಂತ ಏನೇನಿದೆ ಅಲ್ಲಿ ಕೂತ್ಕೊಂಡ್ರೆ ಬಹಳಷ್ಟು ಬದಲಾವಣೆಗಳು ಅಂತ ಹೇಳಿದರೆ, ಆ ಗುರುಗ್ರಹದ ಕಾರಕತ್ವಗಳು ಅಂತ ಏನೇನಿದೆಯೋ ನಿಮ್ಗೆ ಅಷ್ಟೂ ಕೂಡ ಬಂದು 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 ಹೆಲ್ಪ್ ಮಾಡ್ತಾ ಇರುತ್ತೆ. ಗುರು ಜ್ಞಾನಕಾರಕ, ಜ್ಞಾನ ಸಿಗುತ್ತೆ. ಗುರು ಸ್ವಲ್ಪ ದುಡ್ಡಿಗೂ ಕೂಡ ಕಾರಕ, ದುಡ್ಡು ಸಿಗುತ್ತೆ. ಸೊ ನೀವೇ ಇನ್ನೊಬ್ಬರಿಗೆ ಗೈಡ್ ಕೂಡ ಮಾಡ್ಬೋದು, ಸಕ್ಸಸ್ ಆಗುತ್ತೆ. ಸೊ ಪ್ರತಿಯೊಂದು ಕೂಡ ಬಹಳ ಅದೃಷ್ಟವಾಗಿ ತಿರುಗ್ತಕ್ಕಂಥದ್ದು ಈ ಕೇಂದ್ರ ತ್ರಿಕೋನದಲ್ಲಿದ್ದರೆ ಗುರುಗ್ರಹ. ಇದು ಸ್ಟ್ರೆಂತ್ ಅಷ್ಟೇ, ಕನ್ಫ್ಯೂಷನ್ ಆಗಬೇಡಿ ಜನಗಳು. ಸಾರ್ ನೀವು ಹೇಳ್ದಂಗೆ ನಂಗೆ ಇಲ್ಲಿ ಕೂತ್ಕೊಂಡ್ಬಿಟ್ಟಿದೆ, ಜೀವನದಲ್ಲಿ ನನಗೆ ಹೇಳಿಗೆನೇ ಆಗಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಗುರುಗ್ರಹದ ಒಂದು ಕಾರಕತ್ವಗಳು ನಿಮಗೆ ಪಾಸಿಟಿವಾ ನೆಗೆಟಿವಾ ಅಷ್ಟೇ ಇಲ್ಲಿ ಪಾಯಿಂಟು. ಪಾಸಿಟಿವ್ ಇದ್ದರೆ ನಿಮ್ಮ ಜಾತಕ ದಶಾಭುಕ್ತಿ ಡೌನ್ ಇದ್ದಾಗ ಕಷ್ಟದಲ್ಲೂ ಬಾಳ್ತಕ್ಕಂಥ ಶಕ್ತಿ. ನನಗೆ ಇವತ್ತು ಕಷ್ಟ ಬಂದಿದೆ, ಕೆಲವರು ಸೂಸೈಡೇ ಮಾಡ್ಕೊಂಬಿಡ್ತಾರೆ, ಕೆಲವರು ಊರು ಬಿಟ್ಟೆ ಹೊರ್ಟೋಗ್ತಾರೆ. ಸೊ ಅಂಥ ಸಮಯದಲ್ಲಿ ಈ ಗುರುಗ್ರಹ ಚೆನ್ನಾಗಿದ್ದಾಗ ನೀವೇ ಮೋಟಿವೇಶನ್ ತೊಗೋತೀರಾ ಅಥವಾ ಯಾರಾದರೂ ಗುರುಗಳ ಮೂಲಕ ಮೋಟಿವೇಶನ್ ತೊಗೋತೀರಾ. ಸೊ ಪ್ರತಿಯೊಂದು ಕೂಡ ಡಿಫ್ರೆಂಟಾಗಿ ನಿಮಗೇನಾದರೂ ಹೆಲ್ಪ್ ಬರ್ತಕ್ಕಂಥದ್ದು ಗುರುಗ್ರಹ, ಅದು ಜ್ಞಾನದಿಂದ ಕಷ್ಟಗಳು ಬಂದಾಗ. ದಶಾಭುಕ್ತಿನೂ ಚೆನ್ನಾಗಿದೆ ಅಂದಾಗ ಎಕ್ಸ್ಟ್ರೀಮ್ ಲಾಭ, ಎಕ್ಸ್ಟ್ರೀಮ್. ಈ ವ್ಯಕ್ತಿಯಲ್ಲಿ ಜ್ಞಾನ ಇದೆ, ಅಲ್ಲಿ ಲಾಭ ಜಾಸ್ತಿ ಆಗುತ್ತೆ. ಜಾತಕನೂ ಚೆನ್ನಾಗಿಲ್ಲ ಅಂದಿದ್ದ ಪಕ್ಷದಲ್ಲಿ ಜೀವನಕ್ಕಾಗುವಷ್ಟು ಭಗವಂತ ಕೊಡ್ತಕ್ಕಂಥದ್ದು. ಕೆಲವ್ರಿಗೆ ಟ್ಯಾಲೆಂಟ್ ಇರುತ್ತೆ, ನೋಡಿರ್ತೀರ, ಸಿಕ್ಕಾಬಟ್ಟೆ ಟ್ಯಾಲೆಂಟು, ಆದರೆ ದುಡ್ಡೇ ಇರಲ್ಲ ಅವ್ರ ಹತ್ರ, ಯಾಕೆಂದರೆ ದಶಾಭುಕ್ತಿ ಚೆನ್ನಾಗಿರಲ್ಲ, ಬಟ್ ಟ್ಯಾಲೆಂಟ್. ಸೊ ಗುರುಗ್ರಹ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅವರಿಗೆ ಜ್ಞಾನ ಕೊಟ್ಟಿರ್ತಾನೆ, ಟ್ಯಾಲೆಂಟ್ ಇರುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲದೆ ಇದ್ದಾಗ ಕರ್ಮಕ್ಕೆ ತಕ್ಕಂತೆ ಕಡಿಮೆ ದುಡ್ಡು ಸಿಗಬೇಕು ಅಂತ ಇರುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದಾಗ ಟ್ಯಾಲೆಂಟ್ ಇದೆ, ಅದೃಷ್ಟ ಇದೆ, ಆ ವ್ಯಕ್ತಿ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ತಕ್ಕಂಥದ್ದು. ಸೊ ಗುರುನ ಎಲ್ಲ ಶುಭಗ್ರಹ ಅಂತ ಕರೀತಾರೆ. ಬಟ್ ಗುರುಗ್ರಹನೇ ಒಳ್ಳೇದು ಮಾಡುತ್ತಾ ಇಲ್ಲ, ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಒಳ್ಳೇದು ಮಾಡುತ್ತೆ ಅಂತ ಅಷ್ಟೇ. ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಅದು ಕೆಟ್ಟದ್ದು ಮಾಡುತ್ತೆ. ಇಲ್ಲಿ ಶನಿನ ಕೆಟ್ಟ ಗ್ರಹ, ಗುರುನ ಶುಭಗ್ರಹ ಅಂತ ಕರೀತಾರೆ. ಎಲ್ಲ ಗ್ರಹಗಳು ಕೂಡ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಒಳ್ಳೆಯದೇ ಮಾಡ್ತೇವೆ, ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಕೆಟ್ಟದ್ದೇ ಮಾಡ್ತೇವೆ. ಬಟ್ ಒಂದು ರೂಲ್ ಇದೆ. ಏನು ರೂಲು? ಪಾಪಗ್ರಹಗಳು ಒಳ್ಳೆಯದು ಕೆಟ್ಟದ್ದು ಅಂತ ಮಿಕ್ಸ್ ಅಂತ ಬಂದಾಗ ದಶಾಭುಕ್ತಿನಲ್ಲಿ ಕೆಟ್ಟದ್ದನ್ನು ಜಾಸ್ತಿ ಪ್ರಮೋಟ್ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಿದ್ರೂ ಕೂಡ ಅವನು ಕೆಟ್ಟದ್ದು ಮಾಡಿ ಆಮೇಲೆ ಒಳ್ಳೇದು ಮಾಡ್ತವೆ, ಬಟ್ ಅನುಭವಿಸ್ಲೇಬೇಕು. ಅದೇ ಶುಭಗ್ರಹಗಳು ಕೆಟ್ಟದ್ದು ಒಳ್ಳೆಯದು ಅಂತ ದಶಾಭುಕ್ತಿನಲ್ಲಿ ಬಂದಾಗ ಒಬ್ಬ ವ್ಯಕ್ತಿಗೆ ಕೆಟ್ಟದ್ದನ್ನು ಅವಾಯ್ಡ್ ಮಾಡಿ ಒಳ್ಳೆಯದನ್ನು ಮಾಡೋಕ್ಕೆ ಟ್ರೈ ಮಾಡ್ತವೆ. That is ಕಾರಕಗಳು. ನಾವು 9 ಗ್ರಹಗಳ ಬಗ್ಗೆ ತಿಳ್ಕೊಬೇಕು, ಇಲ್ಲಾಂದರೆ ತಪ್ಪು ತಪ್ಪಾಗ್ಬಿಡುತ್ತೆ. ಸೊ ಇದು ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. ಶುಭಗ್ರಹಕ್ಕೆ ಏನು ಡಿಫ್ರೆನ್ಸ್, ಪಾಪಗ್ರಹಕ್ಕೆ ಏನು ಡಿಫ್ರೆನ್ಸ್. ಗುರು ದಶ ಏನಾರ ಕೆಟ್ಟರೆ ಗುರು ನಿಮಗೆ ಅಪ್ಪೆ ಮಾಡಲ್ಲ, ಯಾವ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡ್ರು. ದಶಾಭುಕ್ತಿ ಚೆನ್ನಾಗಿರಬೇಕು.
ಇಲ್ಲ ಬರೀ ಪಾಸಿಟಿವೇ ಇದೆ, ಎಕ್ಸಲೆಂಟ್ ಒಳ್ಳೇದು ಮಾಡ್ತಾನೆ. ಬರೀ ನೆಗೆಟಿವೇ ಇದೆ, ಸ್ವಲ್ಪ ಕಷ್ಟದಲ್ಲಿ ಡಿಸ್ಕೌಂಟ್ ಕೊಡ್ತಾನೆ ಗುರು. ಪಾಪಗ್ರಹಗಳು ಚೆನ್ನಾಗಿದ್ಬಿಟ್ರೆ ನಿಮಗೆ ಕಷ್ಟನೇ ಕೊಡೋಕ್ಕೋಗಲ್ಲ, ಎಕ್ಸ್ಟ್ರೀಮ್ ಲೆವೆಲ್ ತೊಗೊಂಡೋಗ್ತಾರೆ. ಬರೀ ಕೆಟ್ಟದ್ದೇ ಇದೆ ಅಂದ್ಕೊಳ್ಳಿ, ಮುಗೀತು ನಿಮ್ಮ ಕತೆ, ತೆಗೆದು ಪುಟ್ಪಾತಿ ಬೀಸಾಕ್ತವೆ. ಸೊ ಕರ್ಮಫಲ ಅಂತಕ್ಕಂಥದ್ದು ಡಿಸೈಡ್ ಆಗಿರುತ್ತೆ. ಜ್ಯೋತಿಷ್ಯದಲ್ಲಿ ನಮ್ಮ ಕರ್ಮ ಹೆಂಗಿದೆ ಅಂತ ನೋಡ್ಕೋಬೋದು. ನಾನೊಂದು ಜಾಬ್ಗೆ ಹೋಗ್ತಾ ಇದ್ದೀನಿ, ಗುರುದಶನೇ ನಡೀತಾ ಇರ್ಬೋದು, ಮತ್ತೊಂದು ದಶನೇ ನಡೀತಾ ಇರ್ಬೋದು. ಒಳ್ಳೆ ಕಾಂಬಿನೇಷನ್ ಇತ್ತು ಅಂದರೆ ನೆಮ್ಮದಿಯಾಗಿರ್ತೀರ. ಕೆಟ್ಟ ಕಾಂಬಿನೇಷನ್ ಮಿಕ್ಸ್ ಆಯಿತು ಅಂದರೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಇರುತ್ತೆ. ಬರೀ ಕೆಟ್ಟದ್ದೇ ನಡೀತಾ ಇದೆ ಅಂದರೆ ಯಾವಾಗಲೂ ನಿಮ್ಮದು ಗೋಳೆ. ಸೊ ಅಲ್ಲಿ ಕಿರಿಕ್ಗಳು, ಸ್ಯಾಲ್ರಿಯಲ್ಲಿ ಸಮಸ್ಯೆ, ಜಾಬಲ್ಲಿ ಸಮಸ್ಯೆ, ಪೋಸ್ಟಲ್ಲಿ ಸಮಸ್ಯೆ, ನೇಮ್ ಆ್ಯಂಡ್ ಫೇಮಲ್ಲಿ ಸಮಸ್ಯೆ. ಸೊ ಗುಡ್ಡು ಬ್ಯಾಡು ಅಂತಕ್ಕಂಥದ್ದು ನಿಮ್ಮ ದಶದಲ್ಲೇ ಇರುತ್ತೆ ವೀಕ್ಷಕರೇ. ಎಲ್ಲ ಪ್ರೀ ಡಿಸೈಡೆಡು. ನೀವು ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಅಲ್ಲಿನ ಸಿಚುವೇಶನ್ಗೆ ನಾವು ಮ್ಯಾಚ್ ಮಾಡ್ಕೋಬೇಕು ದಶಾಭುಕ್ತಿ. ಎಷ್ಟೋ ಜನ ಜ್ಯೋತಿಷನೇ ನಂಬಲ್ಲ. Will power ಇದ್ದರೆ ಜ್ಯೋತಿಷ ನಂಬೋದೇನು ಬೇಕಾಗಲ್ಲ. ನಂಗೆ ಕಷ್ಟ ಬರುತ್ತಾ ಮೇಂಟೈನ್ ಮಾಡ್ತೀನಿ, ಸುಖ ಬರುತ್ತಾ ಎಂಜಾಯ್ ಮಾಡ್ತೀನಿ. ಹೆವಿ will power ಬೇಕು, ಮನಸ್ಸು ಸ್ಟ್ರಾಂಗ್ ಆಗಿರಬೇಕು. ಅಂಥವ್ರಿಗೆ ಯಾವ ಶಾಸ್ತ್ರನೂ ಬೇಡ, ಓಕೆ ಎಂಜಾಯ್. ಆದರೆ ಒಂದು ರೂಲ್ ಇದೆ, ಕಲಿಯುಗದಲ್ಲಿ ಎಲ್ಲರ ಮನಸ್ಸು ಸ್ಟ್ರಾಂಗ್ ಇರಲ್ಲ, ದುರ್ಬಲ ಮನಸ್ಸು. ಅದಕ್ಕೆ ಶಾಸ್ತ್ರದ ಅಗತ್ಯಗಳು ಇವತ್ತಿರೋದು. ಇದು ಸತ್ಯಯುಗ ಅಲ್ಲ. ಸತ್ಯಯುಗ ಅಂದರೆ ಶಾಸ್ತ್ರನೇ ಬೇಕಾಗಿಲ್ಲ, ಹಂಗೆ ಬಾಳ್ತಾರೆ. ಕಲಿಯುಗದಲ್ಲಿ ಸ್ವಲ್ಪ ಒಳ್ಳೆಯದಾಗಬೇಕು ಅಂದರೆ ಶಾಸ್ತ್ರಗಳ ಅವಶ್ಯಕತೆ ಬೇಕಾಗುತ್ತೆ. ಅಥವಾ ಅದನ್ನು ಮೀರಿ ನಿಮಗೆ ಮನಸ್ಸು ಸ್ಟ್ರಾಂಗ್ ಇದೆ, will power ಇದೆ ಅಂದರೆ ಯಾವ ಶಾಸ್ತ್ರನೂ ಅಗತ್ಯ ಇಲ್ಲ, ಬಾಳ್ಬೋದು. ಒಳ್ಳೆಯದೋ ಕೆಟ್ಟದ್ದೋ ಬಂದಿದ್ದೆಲ್ಲ ತಗೋತಾ ಇರ್ತೀನಿ ಅಂದರೆ ತಗೊಳ್ಳಿ. ಇಲ್ಲ ಯಾವ ಟೈಮಿಗೆ ನಂಗೆ ಕೆಟ್ಟದ್ದಿದೆ ನಾನು ಹೆಂಗಿರಬೇಕು, ಯಾವ ಟೈಮಿಗೆ ಒಳ್ಳೇದಿದೆ ನಾನು ಯಾವಾಗ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿದ್ದಕ್ಕೆ ಫಲ. ಬ್ಯಾಡ್ ಟೈಮಲ್ಲಿ ನೀವು ಪ್ರಯತ್ನ ಮಾಡಿದರೆ ಕಡಿಮೆ ಫಲ, ಒಳ್ಳೆ ಟೈಮಲ್ಲಿ ಒಳ್ಳೆ ಪ್ರಯತ್ನ ಹಾಕಿದರೆ ಜಾಸ್ತಿ ಫಲ, ಒಳ್ಳೆ ಟೈಮಲ್ಲಿ ಕಡಿಮೆ ಪ್ರಯತ್ನ ಹಾಕಿದರೆ ಕಡಿಮೆ ಫಲ, ಕೆಟ್ಟ ಟೈಮಲ್ಲಿ ಜಾಸ್ತಿ ಪ್ರಯತ್ನ ಹಾಕಿದರೆ ಕಡಿಮೆ ಫಲ. ಸೊ ಹಿಂಗೆ ಡಿಸೈಡ್ ಆಗ್ತಕ್ಕಂಥದ್ದು ನಮ್ಮ ಜಾತಕಗಳಲ್ಲಿ. ಬಟ್ ಗುರು ಫಸ್ಟ್ ಪ್ಲ್ಯಾನೆಟ್ ಅಂತ ಕರಿತೀವಿ ಬೇರೆ ಗ್ರಹಗಳಿಗಿಂತ. ಗುರುಗ್ರಹ ಒಂದು ಒಳ್ಳೆಯ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಜ್ಞಾನ ಬರುತ್ತೆ. ಯಾವ ವ್ಯಕ್ತಿಯಲ್ಲಿ ಜ್ಞಾನ ಇರುತ್ತೆ ಕಷ್ಟ ಕಡಿಮೆ ಆದಂಗೆ ಲೆಕ್ಕ. ಯಾಕೆಂದರೆ ಎಲ್ಲಿ ಜ್ಞಾನ ಇರುತ್ತೋ ಆ ವ್ಯಕ್ತಿಗೆ ಬೆಲೆ ಜಾಸ್ತಿ ಜೀವನದಲ್ಲಿ. ಈ ವ್ಯಕ್ತಿಗೆ ತಿಳುವಳಿಕೆ ಇದೆ, ಎಲ್ಲ ಗೊತ್ತು, ಈ ವ್ಯಕ್ತಿನ ಮೀರ್ಸೋಕ್ಕಾಗಲ್ಲ, ಈ ವ್ಯಕ್ತಿ ಜೊತೆ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಆ ವ್ಯಕ್ತಿಗೆ ಎಲ್ಲ ಗೊತ್ತು ಗೊತ್ತು ಗೊತ್ತು, ಅದೇ ಜ್ಞಾನ. ಆವಾಗ ಭಯ ಬರುತ್ತೆ ಎದುರುಗಡೆ ಇರೋ ವ್ಯಕ್ತಿಗೆ. ಅಲ್ಲಿ ಕೆಟ್ಟದ್ದು ಜಾಸ್ತಿ ಆಗಲ್ಲ. ಎಂಥ ಕಷ್ಟ ಬಂದರೂ ನಂಗೆ ಏನು ಮಾಡಬೇಕು ಅಂತ ಗೊತ್ತು ಅಂದಾಗ ವ್ಯಕ್ತಿಗೆ ಏನು ಕಷ್ಟ ಆಗುತ್ತದು? ಕಷ್ಟ ಆಗಲ್ಲ. ಏನೂ ಗೊತ್ತಿಲ್ಲ ಅಂದಾಗಲೇ ಇನ್ನೊಬ್ಬರು ಮೋಸ ಬಂದು ಮಾಡ್ತಾರೆ, ದುಡ್ಡು ಕೊಟ್ಟರೆ ವಾಪಸ್ ಕೊಡಲ್ಲ, ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಹಾಕ್ತಾನೆ ಇರುತ್ತೆ. That is secret. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಕರ್ಮಫಲನ. ಬಟ್ ಗುರುಗ್ರಹ ಚೆನ್ನಾಗಿದೆಯಾ, you are lucky. ಸ್ವಲ್ಪ ಕೆಟ್ಟದ್ರಲ್ಲೂ ಒಳ್ಳೆಯದಾಗತ್ತೆ. ಗುರುಗ್ರಹ ಚೆನ್ನಾಗಿಲ್ವಾ, ಸ್ವಲ್ಪ ವೀಕ್ ಇರುತ್ತೆ. ದಶಾಭುಕ್ತಿನೂ ಚೆನ್ನಾಗಿಲ್ವಾ, ಇನ್ನೂ ವೀಕ್ ಆಗೋಗುತ್ತೆ. ದಶಾಭುಕ್ತಿ ಚೆನ್ನಾಗಿದೆ, ಗುರು ಚೆನ್ನಾಗಿಲ್ಲ, ಆ ವ್ಯಕ್ತಿಯಲ್ಲಿ ಜ್ಞಾನ ಕಡಿಮೆ ಇರ್ಬೋದು, ದುಡ್ಡು ಬರುತ್ತೆ. ಕೆಲವ್ರು ನೋಡಿರ್ತೀರ, ಎಷ್ಟು ದಡ್ರು ಅಂದರೆ ಏನೂ ಗೊತ್ತಿರಲ್ಲ, ಲಕ್ಷ ಲಕ್ಷ ದುಡಿತಾ ಇರ್ತಾರೆ.
ಸಿಕ್ಕಾಪಟ್ಟೆ ದುಡ್ಡು ಬರ್ತಾ ಇರುತ್ತೆ. ಇವನು ಹೆಂಗಪ್ಪ ದುಡ್ಡು ಮಾಡ್ದ ಅನ್ಬೇಕು, ಇಷ್ಟೊಂದು ಜ್ಞಾನನೇ ಇಲ್ಲ, ಆದರೂ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ ಅನ್ಬೇಕು, ಆ ರೀತಿ ದುಡ್ಡು ಬರ್ತಾ ಇರುತ್ತೆ. ಸೊ ಎರಡೂ ಚೆನ್ನಾಗಿದ್ದಾಗ ಆ ವ್ಯಕ್ತಿ ಸ್ಪೆಷಲಾಗಿ ಕಾಣಿಸ್ತಾನೆ. ಒಳ್ಳೆ ಜ್ಞಾನ ಇದೆ, ದುಡ್ಡು ಬರ್ತಾಯಿದೆ, ಆ ವ್ಯಕ್ತಿ ಸ್ಪೆಷಲ್. ಬರೀ ಜ್ಞಾನ ಇದೆ, ದುಡ್ಡು ಬರ್ತಾ ಇಲ್ಲ, ಮೀಡಿಯಮ್. ಅದೃಷ್ಟ ಇದೆ, ಇದು ಜ್ಞಾನ ಇಲ್ಲ, ಅಲ್ಲೂ ಮೀಡಿಯಮ್. ಸೊ ಸ್ಟ್ರೆಂತು ಪ್ಲಸ್ ದಶಾಭುಕ್ತಿ ಎರಡನ್ನೂ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಜೀವನದಲ್ಲಿ. ಬಟ್ ಯಾರ್ಯಾರಿಗೆ ಎಲ್ಲೆಲ್ಲಿದೆ ನೋಡ್ಕೊಳ್ಳಿ, ನಿಮ್ಮ ಗುರುಗ್ರಹ ಹಂಗಿದೆ ನಿಮಗೆ ಸಪೋರ್ಟಿವ್. ಹಂಗಿದ್ದರೆ ಏನು ಮಾಡ್ಕೋಬೇಕು ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ ಅಂತಲೂ ಹೇಳ್ತಾ ಇಲ್ಲ, ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ. ಚೆನ್ನಾಗಿದೆಯಾ ಓಕೆ, ಮೀಡಿಯಮ್ ಆಗಿದೆಯಾ ಅದು ಓಕೆ, ಲೋ ಇದೆಯಾ ಅದು ಓಕೆ, ತಲೆ ಕೆಡಿಸ್ಕೋಬೇಡಿ. ಏನು ಬರುತ್ತೆ ಅಕ್ಸೆಪ್ಟ್ ಮಾಡ್ತಾ ಇರಬೇಕು. ನನ್ನ ಕೆಪಾಸಿಟಿ ಇಷ್ಟೇ ಅಂತ, ಅಯ್ಯೋ ಅವ್ನು ಹಂಗೆ ದುಡಿತಾನೆ, ಇವ್ನು ಹಿಂಗೆ ದುಡಿತಾನೆ, ಅವನಿಗೆ ಜ್ಞಾನ ಜಾಸ್ತಿ, ಅವನಿಗೆ ಆ ಟ್ಯಾಲೆಂಟ್ ಇದೆ, ಈ ಟ್ಯಾಲೆಂಟ್ ಇದೆ, ನನಗೇನೂ ಇಲ್ಲ, ಕಂಪ್ಯಾರಿಟಿ ಬೇಡ. ಏನು ಗೊತ್ತು ಅದರಲ್ಲೇ ಮುಂದುವರಿರಿ, ಒಳ್ಳೆಯದಾಗತ್ತೆ. ಓಕೆ, ಇಷ್ಟು ಸಣ್ಣದಾಗಿ ಗುರುಗ್ರಹದ ಒಂದು ಮಾಹಿತಿ ಪ್ಲಸ್ ದಶಾಭುಕ್ತಿ ಒಂದು ಜನರಲ್ ಕಾನ್ಸೆಪ್ಟ್. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.